ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning. Welcome back to my channel Venkatalakshmi vlog. ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಇವತ್ತು ಕ್ಲೈಮೇಟ್ ನೋಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು ಫುಲ್ಲು ಮೋಡ ಇದೆ. ಮಳೆ ಬಂದರೂ ಬರ್ಬೋದು, ತುಂಬ ಜೋರಾಗಿ ಮಳೆ ಬರುತ್ತೆ. ಫುಲ್ಲು ಕ್ಲೈಮೇಟ್ ಚೇಂಜ್ ಇದೆ ಇವತ್ತು. ನಿನ್ನೆ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ವಿಹಾನ್ ಇನ್ನೂ ಮಲ್ಕೊಂಡೇ ಇದ್ದ, ಪ್ರಜ್ವಲ್ ಎಲ್ಲರೂ ಮಲ್ಕೊಂಡಿದ್ರು. ಆಂಟಿ ನೋಡಿ ಇಷ್ಟು ಚಳಿಯಲ್ಲಿ ಬಂದು ವಾಕಿಂಗ್ ಮಾಡ್ತಿದ್ದಾರೆ. ಒಂದು ಆಂಟಿ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಚಳಿ ಅಂದರೆ ಚಳಿ ಇದೆ, ಇಷ್ಟೊಂದು ಚಳಿಯಲ್ಲಿ ಆಂಟಿ ಬಂದು ವಾಕ್ ಮಾಡ್ತಾಯಿದ್ದಾರೆ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ಇವಾಗ ಲೇಟಾಗೋಯ್ತು ಕೆಲಸಕ್ಕೆ. ನೋಡಿ ಫ್ರೆಂಡ್ಸ್, ಇವತ್ತೇನೇನು ಅಡುಗೆ ಮಾಡಿದ್ದೀನಿ ಅಂದರೆ ಅನ್ನ, ಸಾಂಬಾರು, ಇದು ಪಲ್ಯ, ಆಲೂಗಡ್ಡೆ ಪಲ್ಯ ಚಪಾತಿಗೆ, ಇದು ಚಟ್ನಿ, ದೋಸೆ ಮಾಡ್ತಾಯಿದ್ದೀನಿ ಬೆಳಗ್ಗೆ ಟಿಫನ್ಗೆ. ಇದು ಬದನೆಕಾಯಿ ಬೆಂಡೆಕಾಯಿ ಹಾಕಿ ಪಲ್ಯ. ಫ್ರೆಂಡ್ಸ್, ಇವಾಗ ಪ್ರಜ್ಜುಗೆ ಕೊಟ್ಬಿಟ್ಟು ಹೋದೆ. ಪಾಪ ಅವನು ಚರಣು ತಿಂದಿಲ್ವಂತೆ, ಅವನು ರಕ್ಷಿತು ತಿಂದಿಲ್ವಂತೆ. ಅವ್ರು ಮೂರು ಜನಕ್ಕೂ ಸೇರಿಸಿ ಕೊಟ್ಟೆ. ಇನ್ನೊಂದು ಇದೆ ವಿಹಾನ್ಗೆ. ವಿಹಾನ್ಗೆ ಹೋಗ್ತಾ ಅವ್ನಿಗೆ ತಿನ್ನಿಸ್ಬಿಟ್ಟು ಆಮೇಲೆ ನಾನು ಮತ್ತೆ ನನ್ನ ಕೆಲ್ಸಕ್ಕೆ ಹೋಗ್ತೀನಿ. ಒನ್ ಟೈಮ್ ಮಕ್ಕಳು ತಿಂದಿಲ್ಲ ಅಂದ್ರೇ ಎಷ್ಟೊಂದು ಕಷ್ಟ ಆಗುತ್ತೆ. ನಾವು ಇಲ್ಲಾಂದ್ರೆ ಅವ್ರನ್ನ ಯಾರು ನೋಡ್ಕೊತಾರೆ ಹೇಳಿ? ಯಾರೂ ನೋಡ್ಕೊಳ್ಳಲ್ಲ. ಅದಕ್ಕೋಸ್ಕರನೇ ಎಂಥ ಸಿಚುವೇಶನಲ್ಲೇ ಆಗಲಿ ನಾವು ಧೈರ್ಯವಾಗಿ ನಾವು ನಿಂತ್ಕೋಬೇಕು. ತಂದೆ ತಾಯಿ ಆಗೋದೆಲ್ಲ ಹೆಚ್ಚು, ಆ ತಂದೆ ತಾಯಿಗೆ ಆ ಹೆಸರು ನಾವು ಉಳಿಸ್ಕೋಬೇಕು. ಏನೋ ಕಷ್ಟ ಬಂತಂತ ಹೇಳ್ಬಿಟ್ಟು ಮಕ್ಕಳನ್ನ ಬಿಟ್ಬಿಟ್ಟು ಹೋಗ್ಬಿಡೋದು, ಇನ್ನೇನೋ ಕಷ್ಟ ಬಂತಂತ ಹೇಳ್ಬಿಟ್ಟು ಈ ಜೀವ ಬಿಟ್ಬಿಡೋದು, ಇದೆಲ್ಲ ಕರೆಕ್ಟ್ ಅಲ್ಲ.
ನೀನೇ ರೆಡಿ ಅದಾ? ಸರಿ ನಡಿ. ನೀರು ತಗೋ ಗ್ಲಾಸಲ್ಲಿ. ಗ್ಲಾಸ್ ಸ್ವಲ್ಪ ವಾಶ್ ಮಾಡಬೇಕು ಆ ಥರ. ಹಾಂ, ಆನ್ ಮಾಡು, ನೀರು ಆನ್ ಮಾಡು. ಬಿಡು, ಅದು ವೇಸ್ಟ್ ಮಾಡಿಬಿಡ. ನಡಿ ಬಿಡು. ಎಲ್ಲಿ ಕೂತ್ಕೊಳ್ಳೋಣ? ದಾ
ಊಟ ಏನು?
ಇಡ್ಲಿ ತಗೊಬಂದೆ.
ಮತ್ತೆ ಆಮೇಲೆ?
ಹಾಂ, ಆಮೇಲೆ ಸ್ಕೂಲಲ್ಲಿ ಕೊಡ್ತಾರಲ್ಲ. ಯಾ ಕಡೆ LKG, ಯಾ ಕಡೆ UKG.
ಅದು ಅಲ್ಲೆಲ್ಲ ಸೈಕಲ್ ನಿಂತೈತಲ್ಲ.
ಹ್ಞೂ ಹ್ಞೂ. ನೀರು ಕುಡಿಬಾರ್ದು, ಫಸ್ಟು ತಿನ್ನಬೇಕು. ತಿನ್ನು.
ನೀವು ಆಟ ಆಡ್ಕೊಂಡು ಆಟ.
ಆಟಾಡ್ಕೊಂಡು ಆಟಾಡ್ಕೊಂಡು ತಿಂತಿ. ಅಲ್ಲಿ ಮ್ಯಾಮ್ ಪಾಠ ಮಾಡ್ತಿದ್ರೆ ಆಮೇಲೆ ಲೇಟ್ ಆಗಿಬಿಡುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ವಿಹಾನಿಗೆ ಊಟ ಮಾಡಿಸ್ತಾ ಇದ್ದೀನಿ. ಬಟನ್ ಯಾಕೆ ಹಂಗೆ ಹಾಕ್ಕೊಂಡಿದ್ಯಾ? ಹಿಂದೆ ಮುಂದೆ ಹಾಕ್ಕೊಂಡಿದ್ಯಾ? ಹಾಂ,
ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ ಶಮಿ? ಇಡ್ಲಿ ತುಂಬ ಚೆನ್ನಾಗಿದೆ, ತಿನ್ನು ಶಮಿ. ಎಷ್ಟೊತ್ತಿಗೆ ಎದ್ದೊಳ್ದೆ ನೀನು? ನಾನು ಹೋಗಿದ್ದೆ 5:45, ನೀನು 5 ಗಂಟೆಗೆ ಎದ್ದೊಳ್ದಂತೆ.
ನಾನು ಎದ್ದೇಳಿದ್ದೆ 5:30.
5:30ಗೆ ಎದ್ದೊಳ್ದಾ? ನಾನು ಹೋದಾಗ ನೀನು ಎದ್ದೇ ಇಲ್ಲ ಮತ್ತೆ?
ನೀನು ಹೋದ್ಮೇಲೆ ನಾನು ಎದ್ದಿದ್ದೆ.
ನಾನು ಹೋದ್ಮೇಲೆ ನೀನು ಎದ್ದೊಳ್ದಾ? ಹಾಂ ಹಾಂ
ಎದ್ದು ಡ್ರೆಸ್ ಹಾಕೊಂಡೆ.
ಹಾಂ
ಡ್ರೆಸ್ ಹಾಕೊಂಡು ಮೇಲೆ ಸ್ಕೂಲ್ಗೆ ಹೋಗಿ
ಹ್ಞೂ,
ಹೋದೆ.
ಹೌದಾ?
ಊಟ ಹಾಕೊಂಡು ಹೋಗಿ
ಹ್ಞೂ,
ಇವಾಗ ಹಾಕ್ಬೇಕು.
ತಗೋ ಶಮಿ. ನೋಡಿ ಫ್ರೆಂಡ್ಸ್, ವಿಹಾನ ಸ್ಕೂಲಲ್ಲಿ ಬಿಟ್ಬಿಟ್ಟು ಮತ್ತೆ ಬಂದೆ ನನ್ನ ಕೆಲಸದ ಹತ್ರ. ವಿಹಾನಿಗೆ ಇಡ್ಲಿ ತಿನ್ನಿಸಿದೆ, ತಿನ್ನಿಸ್ಬಿಟ್ಟು ಇವಾಗ ಬಂದೆ ಕೆಲಸಕ್ಕೆ. ಈ ಕೆಲಸ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೋಗಬೇಕು. ನೋಡಿ ಫ್ರೆಂಡ್ಸ್, ನನ್ನ ಕೆಲಸದ ಹತ್ರ ರೋಸ್ ಗಿಡಗಳು ಎಷ್ಟು ಚೆನ್ನಾಗಿದೆ ಅಂತ ಬನ್ನಿ ತೋರಿಸ್ತೀನಿ. ಅಯ್ಯಯ್ಯೋ, ಇವಾಗ ತಾನೇ ನೀರು ಬಿಟ್ಟಿದ್ದಾರೆ. ಮೇಲೆ ಹತ್ತಿದ್ದೀನಿ, ಬಿದ್ದರೆ ಅಷ್ಟೇ. ಅಯ್ಯೋ, ಇವಾಗ ತಾನೇ ನೀರು ಬಿಟ್ಟಿದ್ದಾರೆ. ಎಷ್ಟು ಕಲರ್ಸ್ ರೋಸ್ ಇದೆ ಅಂತ ಬನ್ನಿ ತೋರಿಸ್ತೀನಿ. ಇದು ಬಂದು ಪಿಂಕ್, ಇದು ಪಿಂಕ್ ಕಲರ್ ರೋಸು ತುಂಬ ಚೆನ್ನಾಗಿದೆ ನೋಡಿ. ಆಮೇಲೆ ಇದು ಯೆಲ್ಲೋ ಕಲರು ಮತ್ತು ವೈಟ್ ಕಲರ್ ಎರಡು ಮಿಕ್ಸ್ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಇದು ಬಂದು ಆರೆಂಜ್ ಕಲರ್ ರೋಸು, ಎಷ್ಟು ಚೆನ್ನಾಗಿದೆ ನೋಡಿ.
ಕಾಲಿಟ್ಟರೆ ಒಳಗಡೆ ಹೋಗ್ತಾಯಿದೆ, ನೀರು ಬಿಟ್ಟಿದಾರಲ್ವಾ. ಇದು full dark pink colour rose. ಇದು ವೈಟು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ವೈಟ್. ಇದು ಯೆಲ್ಲೋ ಕಲರು, ಇದು ಲೈಟ್ ಕಲರಲ್ಲಿ ಪಿಂಕ್ ಕಲರು, ಅದೆಲ್ಲ ರೆಡ್ಡು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಚಪಾತಿ ತಿಂತಾಯಿದ್ದೀನಿ, ಚಪಾತಿ ಮೊಸರು. ಇವಾಗ ಟಿಫನ್ ತಿಂತಾಯಿದ್ದೀನಿ. ನಿಮ್ಮದೆಲ್ಲ ಟಿಫನ್ ಆಯಿತಾ? ಆವಾಗ ಅಡುಗೆ ಮಾಡುವಾಗ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಯಾಕಂದರೆ ತುಂಬ ಜಾಸ್ತಿ ಲೇಟ್ ಆಯಿತು, ಅದಕ್ಕೋಸ್ಕರ. ಫ್ರೆಂಡ್ಸ್, ವಿಹಾನ್ ಆಟ ಆಡ್ತಾ ಇದ್ದಾನೆ ಇಲ್ಲ ಅಂಗಡಿ ಹತ್ರ. ನಾನು ಅಂಗಡಿ ಹತ್ರ ಇದ್ದೀನಿ ನೋಡಿ, ಆಟ ಆಡ್ತಾ ಇದ್ದಾನೆ. ಹಾಂ ಹೌದು, ನೀರು ತರಿಸಿ ನೀರು. ನೋಡಿ ಫ್ರೆಂಡ್ಸ್, ಅಂಗಡಿ ಹತ್ರ ಇದ್ದೀನಿ ಇವಾಗ. ಏನಪ್ಪ, ಏನು ಬೇಕು?
ನೀರಿಲ್ಲ.
ಕೈ ತೊಳಿಬೇಕಾ?
ಕೈ ಸ್ವಲ್ಪ ನೀರು ಕುಡಿಯಕ್ಕೆ.
ಕೈಯಲ್ಲಿ ಹೋಗಿ ತೊಳಿ ಹೋಗು. ಈ ಲೈಟ್ ಆಫ್ ಮಾಡಲಾ? ನೋಡಿ ಪಾಪ ವಿಹಾನು ಮಲ್ಕೊಂಡಿದ್ದಾನೆ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ನೈಟ್. ಇವತ್ತು ಫುಲ್ ಡೇ ವ್ಲಾಗು ಕಂಟಿನ್ಯೂ ಆಗಿ ನಾರ್ಮಲಾಗಿ ಹಾಕ್ತೀನಿ.